ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಸೂಪರ್ ಮ್ಯಾನ್ ಮಣಿವೇಲ್ ಮಾತಾಡ್ತಾ ಇರೋದು. ಬನ್ನಿ, ಇದು ನಮ್ಮ auto ಅಲ್ಲ, ಇದು ನಮ್ಮ ಸಂಸಾರ, ನನ್ನ ಸಾಕು, ನಮ್ಮ ಸಾರಥಿ. ಅದೇ ಹಾಗೇ ಈ ಕ ಇದರಲ್ಲಿ ಬರೋ ಕಸ್ಟಮರು ನಮ್ಗೆ ದೇವರು. ಅದಕ್ಕೆ ಈ ನನ್ನ ದೇವಸ್ಥಾನಕ್ಕೆ ಸುಸ್ವಾಗತ ಅಂತ ಒಂದು ಬೋರ್ಡ್ ಕೂಡ ಹಾಕ್ಸಿದ್ದೀನಿ. Welcome to ಈ ನನ್ನ ದೇವಸ್ಥಾನ ಸುಸ್ವಾಗತ. ನಿನ್ನೆ ಗಣೇಶ ಚತುರ್ಥಿ ಆಗಿದ್ರಿಂದ ಇವತ್ತು ಪೇಪರ್ ಬಂದಿಲ್ಲ, ಇಲ್ಲಾಂದರೆ ಯಾವಾಗಲೂ ತ್ರೀ ಥರದ್ದು ಲ್ಯಾಂಗ್ವೇಜಸ್ ಪೇಪರ್ ಇರ್ತದೆ. ಯಾಕಂದರೆ ನಿನ್ನೆ ಗಣೇಶ ಹಬ್ಬ, ಅದಕ್ಕೆ ಎಲ್ಲ ಪ್ರೆಸ್ ಅವರು ರಜೆ ಹಾಕಿದ್ರು, ಹಾಗಾಗಿ ಪೇಪರ್ ಇಲ್ಲ ಇವತ್ತು. ಇಲ್ಲಾಂದರೆ ಮೂರು ಟೈಮ್ ಪೇಪರ್ ಇರೋದು. ಸೊ ಇದೊಂದು ಸಣ್ಣದೊಂದು ಟೇಬಲ್ ಕೂಡ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಹೊತ್ತು ಜರ್ನಿ ಮಾಡೋರು, ಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಇಲ್ಲ ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಬೆಳಿಗ್ಗೆ ಹೊತ್ತು ಟಿಫನ್ ಮಾಡಬೇಕಾದ್ರೆ ಅವ್ರು ಕೆಳಗಡೆಲ್ಲ ಚೆಲ್ಕೊಂಡು ಚೆಲ್ಕೊಂಡು ಮಾಡ್ತಾರೆ, ಎಲ್ಲ ಬಿದ್ದೋದ್ರೆ ಎಲ್ಲಿ ಹೋಗಲ್ಲ. ಅದಕ್ಕೆ ಎರಡು ಕಡೆ ಡೋರ್ ಹಾಕ್ಸ್ಕೊಂಡು ಇದೊಂದು ಸಣ್ಣದೊಂದು ಟೇಬಲ್ ಕೂಡ ಮಾಡಿದ್ದೀನಿ. ಇದು ಫೋಲ್ಡರ್ ಸಿಸ್ಟಮ್ ಇರ್ತದೆ, ಬೇಕಾದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಹಿಂಗೆ ಬಿಟ್ಕೋಬೋದು. ಮತ್ತು ನಮ್ಮದು ನಮ್ಮ ಗಾಡಿ ಒಂದು ಕಸ್ಟಮರ್ ಇಳಿದಾದ್ಮೇಲೆ ನಮ್ಮ ಗಾಡೀಲಿ ಯಾವಾಗಲೂ ಪ್ರತಿ ಸತಿನೂ ಸ್ಯಾನಿಟೈಸರ್ ಮಾಡಿ ವಾಶ್ ಮಾಡೋದು, ಸ್ಯಾನಿಟೈಸರ್ ಇರ್ತದೆ. ಎಲ್ಲೇ ಮುಟ್ಟಿದ್ರೆ ನೀವು ಒಂಚೂರು ಡಸ್ಟ್ ಇರಲ್ಲ. ಮತ್ತು ನಮಗೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಬಿಸು ಬಿಸ್ಲೆರಿ ವಾಟ್ರ್ ಕೂಡ ಕೊಡ್ತೀನಿ. ಮತ್ತು ನಿಮ್ಮ ಫೋನಲ್ಲಿ ಬೇಕಂದ್ರೆ ಬ್ಲೂಟೂತಲ್ಲಿ ಬೇಕಂದ್ರೆ ಕನೆಕ್ಟ್ ಮಾಡ್ಕೋಬೋದು. ಅಕಸ್ಮಾತ್ ಬ್ಲೂಟೂತ್ ಬೇಡ ಅಂದರೆ ನಾನು ಒಂದು ಒಂದು ಹೆಡ್ಸೆಟ್ ಕೂಡ ಕೊಡ್ತೀನಿ, ಅದರಲ್ಲಿ ಬೇಕಂದ್ರೆ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಹಾಡನ್ನ ಕೇಳ್ಬೋದು. ಮತ್ತು ಒಂದು ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಒಂದು Power Bank ಕೊಡ್ತೀನಿ, ಮತ್ತು ಒಂದು ಚಾರ್ಜರ್ ಪಾಯಿಂಟ್ ಕೂಡ ಇರ್ತದೆ. ನೀವೆಲ್ಲೇ ಹೋಗ್ಬೇಕಾದ್ರೂ ಕೂಡ ಫೋನಲ್ಲಿ ಚಾರ್ಜರ್ ಇರಲ್ಲ, ಸೊ ಹಾಗಾಗಿ ಚಾರ್ಜರ್ ಪಾಯಿಂಟ್ ಕೂಡ ಕೊಡ್ತೀನಿ, ಒಂದು Power Bank ಕೂಡ ಇರ್ತದೆ. ಮತ್ತು ಮತ್ತು ನಿಮ್ಮ ಫೋನಲ್ಲಿ ಡೇಟಾಸ್ ಇರಲ್ಲ, ರಾತ್ರಿ ಹೊತ್ತು ಯಾವುದೋ ಫಿಲಿಮ್ ಗಿಲಿಮ್ ನೋಡಿಕೊಂಡು ಡೇಟಾಸ್ ಖಾಲಿ ಮಾಡಿರ್ತೀರ. ನಮ್ಮ ಗಾಡೀಲಿ ಅಂದರೆ ಸೂಪರ್ ಮ್ಯಾನಲ್ಲಿ ಗಾಡೀಲಿ ನೀವು ಜರ್ನಿ ಮಾಡಬೇಕಾದ್ರೆ ನಿಮಗೆ ಎಲ್ಲಿ ಪಿಕಪ್ಪಿಂದ ಡ್ರಾಪ್ ಲೊಕೇಶನ್ ಗಂಟ Wi-Fi ಫ್ರೀ ಇರ್ತದೆ. ಸೂಪರ್ ಮ್ಯಾನ್ ಅಂತ ಹಾಕಿದ್ರೆ ಸಾಕು, Wi-Fi ಕನೆಕ್ಟ್ ಆಗುತ್ತೆ ನಮ್ಮ ಗಾಡಿ. ನೀವು ಎಲ್ಲೇ ಆಗಲಿ ನಮ್ಮ ಗಾಡಿ ನೋಡಿ ಹತ್ರ ಬಂದರೂ ಕೂಡ ಸೂಪರ್ ಮ್ಯಾನ್ ಅಂತ ಕನೆಕ್ಟ್ ಮಾಡಿದ್ರೆ Wi-Fi ಕನೆಕ್ಟ್ ಆಗುತ್ತೆ. Wi-Fi twenty four bar seven free ಇರ್ತದೆ. ಮತ್ತು ನಮ್ಮದು ಓಲಾನು ಮಾಡ್ತೀವಿ, ಓಲಾ, ಊಬರು, ನಮ್ಮ ಯಾತ್ರೆ, ಪ್ರತಿ ಈ ಆನ್ಲೈನ್ ಮುಖಾಂತರ auto ಯಾವ ಫೆಸಿಲಿಟಿ ಇದೆಯೋ ಅದರಲ್ಲಿ ಕೂಡ ನಾನು ಕೂಡ ಲಭ್ಯವಾಗಿದ್ದೀನಿ. ಸೊ ಅದರಲ್ಲಿ ಇಲ್ಲ, ಅದರಲ್ಲಿ ಯಾವುದು ಬುಕ್ಕಿಂಗ್ ಬಂದಿಲ್ಲ ಅಂದರೆ ಕೊನೆ ಪಕ್ಷ ನಮ್ಮದು ಅವತ್ತಿಂದ ಇವತ್ತು ಗಂಟನೂ ಯಾವಾಗಲೂ ಮೀಟ್ರ್ auto ಅಂತ ಒಂದು ಬೋರ್ಡ್ ಕೂಡ ಇರ್ತದೆ. ಸೊ ಬಸ್ ಸ್ಟ್ಯಾಂಡು ಎಲ್ಲಿ ನಾವು ಎಲ್ಲಾದ್ರು ಖಾಲಿ ಇರ್ತೀನಿ ಅಂದರೆ ಬೋರ್ಡ್ ಇಟ್ಕೊಂಡ್ರೆ ಕಸ್ಟಮರೇ ಬರ್ತಾರೆ. ಸೊ ನೀವು auto ಡ್ರೈವರು ಯಾರು ಈ ವಿಡಿಯೋ ನೋಡ್ತಿರೋ ಬಾಡಿಗೆ ಇಲ್ಲ ಬಾಡಿಗೆ ಇಲ್ಲ ಅಂತ ಕೊರಗಬೇಡಿ. ಸೊ ನಮ್ಮದು ಒಂದೇ ಒಂದು ಇರ್ತದೆ ಮೀಟ್ರ್ auto ಅಂತ. ನಿಯತ ದುಡಿಯೋರು ಎಷ್ಟೋ ಜನ ಅವರೇ, ಮೀಟ್ರ್ ಹಾಕೊಂಡು ದುಡಿಯೋರು ಎಷ್ಟೋ ಜನ ಅವರೇ. ಬಟ್ ಆದರೆ ಅದನ್ನು ಯಾರೂ ಹೇಳ್ಕೊಳಲ್ಲ, ನಾನು ಮೀಟ್ರಿ ಹಾಕ್ತಾ ಇದ್ದೀನಿ ಅಂತ ಹೇಳಿ ಅವ್ರಿಗೆ ಗೊತ್ತಾಗಲ್ಲ. ಎಷ್ಟೋ ಜನ ಒಳ್ಳೆಯವರಿದ್ರು ಕೂಡ ಗೊತ್ತಾಗಲ್ಲ. ಎಷ್ಟೋ ಜನ ಡಯಾಲಿಸಿಸ್ ಪೇಷಂಟು ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ, ಪ್ರೆಗ್ನೆಂಟ್ಗೂ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ. ಆದರೆ ಅದು ಯಾರು ಹೇಳ್ಕೊತಾ ಇಲ್ಲ. ಆಟೋದವರು ಕೂಡ ಈ ಆಟೋದವರು ಕೂಡ ನಂತರ ಸೂಪರ್ ಮ್ಯಾನು ಸುಮಾರು ಜನ ಅವರೇ. ಬಟ್ ಅದು ಅವ್ರಿಗೆ ಏನು ಈ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಫೋನ್ ಎಲ್ಲ ಗೊತ್ತಾಗಲ್ಲ. ಎಷ್ಟೋ ಜನ ವಯಸ್ಸಾಗಿದ್ದವರು ಕೂಡ ಸರ್ ನಾನು ಕೂಡ ಪ್ರೆಗ್ನೆಂಟಿಗೆ ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ ಸರ್ ಅಂತ ನನ್ನ ಹತ್ರನೇ ಹೇಳಿದ್ದಾರೆ. ಬಟ್ ಆದರೆ ಅವರು ಫ್ರೀಯಾಗಿ ಕರ್ಕೊಂಡು ಹೋಗ್ತಾನೆ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಸೊ ನಾನು ಮಾತ್ರ ಸೂಪರ್ ಮ್ಯಾನ್ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಬೆಂಗಳೂರಲ್ಲಿ ಸುಮಾರು ಸೂಪರ್ ಮ್ಯಾನ್ಗಳು ಅವರೇ. ಸೊ ಆಟೋದವ್ರು ಅಂದರೆ ಸ್ವಲ್ಪ ಎಲ್ಲರೂ ಹೇಳ್ತಿದ್ದಾರೆ ಕರೆದ ಜಾಗ ಬರಲ್ಲ, ದುರಾಂಕಾರ ಹಂಗೆ ಹಿಂಗೆ ಅಂತ ಎಷ್ಟೋ ಜನ ಕಮೆಂಟ್ಸ್ನ ನೋಡಿರ್ಬೋದು. ಈಗ ರೀಸೆಂಟಾಗಿ ರೀಸೆಂಟಾಗಿ ಎರಡೆರಡು ಕ್ಯಾಬ್ಗೆಲ್ಲ ಬುಕ್ ಮಾಡ್ತಾರೆ. ದಯವಿಟ್ಟು ನೀವು ನಿಮ್ಮ ಫೋನಲ್ಲಿ ಬುಕ್ ಮಾಡಬೇಕಾದ್ರೆ ಒಂದು ಕ್ಯಾಬ್ ಬುಕ್ ಆಗಿದೆಯಾ, ಅವ್ರು ಕ ಅವ್ರ ಡ್ರೈವರ್ಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ, ಬರ್ತೀರಾ ಬರಲ್ವಾ ಏನು ಸಮಾಚಾರ ಅಂತ ಕೇಳಿ. ಆ ಆ ಟೈಮಿಂಗ್ಸಲ್ಲಿ ಬಂದಿಲ್ಲ ಅಂದರೆ ಸ್ವಲ್ಪ ಕೆಲವೊಂದು ಕಡೆ ಟ್ರಾಫಿಕ್, ಬೆಂಗಳೂರು ಟ್ರಾಫಿಕ್ ಹೇಳೋಕ್ಕಾಗಲ್ಲ. ದಯಮಾಡಿ ವೆಯ್ಟ್ ಮಾಡಿ, ಆಟೋದಲ್ಲಿ ಓಡಾಡಿ ಅಂತ ಕೇಳ್ಕೊತಾ ಇದ್ದೀನಿ.